ಹಾಯ್ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಬಂದು ಊರಿಗೆ ಹೋಗುವಂಥ ದಿನ ಮಾಡಿರೋಂಥ ವ್ಲಾಗು. ಮಾರ್ನಿಂಗು ಬೆಳಗ್ಗೆನೇ ಎದ್ದು ಟಿಫನಿಗೆ ಟೈಮ್ ಆಗೋಗಿತ್ತು ಅಂತ ಟಿಫನ್ ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾಯಿದ್ದೆ. ಸೊ ಕ್ಯಾರೆಟ್ ಪಲ್ಯ, ಚಪಾತಿ ಆ ಥರದ್ದೆಲ್ಲ ಮಾಡಿದ್ದೆ ಅಂತ ಅನಿಸುತ್ತೆ, ಬಟ್ ಮರ್ತೋಗ್ಬಿಟ್ಟಿದ್ದೀನಿ. ಲಾಂಗ್ ಆಗೋಗಿದೆ ವೀಡಿಯೋಸು, ಹಾಗಾಗಿ ಸ್ವಲ್ಪ ಮರುವು ಕಾಯಿಲೆ ಅನ್ನೋದು ಬಂದುಬಿಟ್ಟಿದೆ. ಹಾಗಾಗಿ ಮರ್ತೋಗ್ಬಿಟ್ಟಿದ್ದೀನಿ ಏನು ಟಿಫನ್ ಮಾಡಿದ್ರು. ಬಟ್ ಚಪಾತಿ, ಬೀಟ್ರೂಟ್ ಪಲ್ಯ ಆ ಥರ ಏನೋ ಮಾಡಿರ್ತೀನಿ, ಸಮಥಿಂಗ್ ಡಿಫ್ರೆಂಟ್. ಬೆಳಗ್ಗೆನೇ ಟೈಮ್ ಆಗೋಗಿತ್ತು ಅಂತ ಬೇಗ ಬೇಗ ಕ್ವಿಕ್ಕಾಗಿ ಟಿಫನ್ ಕೂಡ ಮಾಡ್ಕೊತಾ ಇದ್ದೆ. ಊರಿಗೆ ಬೇರೆ ಸಂಜೆ ಊರಿಗೆ ಹೋಗಬೇಕಾಗಿತ್ತು. ಪಾಪು ಕೂಡ ಊರಲ್ಲಿದ್ದ, ಹಾಗಾಗಿ ಊರಿಗೆ ಹೋಗಬೇಕಾಗಿತ್ತು. ಒಂದು ಫಂಕ್ಷನ್ಗೆ ಹೋಗಿ ಪಾಪುನ ಪಿಕಪ್ ಮಾಡ್ಕೊಂಡು ಬರಬೇಕಾಗಿತ್ತು ಮನೆಗೆ. ಹಾಗಾಗಿ ಟಿಫನ್ ಎಲ್ಲ ನೈಟ್ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಹೋದರೆ ಸೊ ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅಂತ ಕೂಡ ಮಾಡ್ಕೊತಾ ಇದ್ದೀನಿ. ಈ ಊರಿಗೆ ಹೋಗೋದ್ರಲ್ಲಿ ನನಗೆ ಏನೇನು ಬೇಕು ಥಿಂಗ್ಸ್ಗಳನ್ನ ಅದನ್ನು ತೊಗೊಳೋದೇ ಮರ್ತ್ಬಿಟ್ಟಿದ್ದೀನಿ. ಒಂದೊಂದು ಸಲ ಊರಿಗೆ ಹೋದ್ಮೇಲೆ ನೆನಪಾಗುತ್ತೆ, ಇದನ್ನು ತೊಗೋಬೇಕಾಗಿತ್ತು, ಅದನ್ನ ಮರ್ತೋಗ್ಬಿಟ್ಟೆ ಅನ್ನೋದು. ಇದು ಹಬ್ಬ ಇರೋ ಕಾರಣದಿಂದ ನಾನು ಊರಿಗೆಲ್ಲ ಸ್ವಲ್ಪ ಒಂದೊಂದು ಲಗೇಜ್ ಏನಿರ್ತೋ ತೊಗೊಂಡೋಗಿ ಇಟ್ಬಿಟ್ಟಿರ್ತೀನಿ. 1 ವೀಕ್ ಬಟ್ಟೆ ಆಗಿರ್ಬೋದು, ಅದೆಲ್ಲ ಆಗಿರ್ಬೋದು, ಆ ಥರ ಐಟಮ್ಸ್ ತೊಗೊಂಡೋಗಿ ಇಟ್ಟಾಗ ನನಗೆ ಊರಿಗೆ ಹೋಗಿ ಬರೋಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ ಹಬ್ಬದ ಟೈಮಲ್ಲಿ ಅಂತ ಅನ್ಬೋದು. ನೈಟು ಹೋದಾಗಲೇ ನಾನು ಆಫೀಸ್ ಬಿಟ್ಟಾಗಲೇ 7:30, 7:45 ಆಗೋಗಿತ್ತು ಸಮಥಿಂಗು. ಸೊ ಟೈಮ್ ಕೂಡ ಆಗಿತ್ತು, ಹೊಟ್ಟೆ ಕೂಡ ಹಸಿತಾ ಇತ್ತು. ಹತ್ತತ್ರ ಇದು ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನ ನಿಯರೆಸ್ಟ್ ಒಂದು 2-4-5 ಕಿಲೋಮೀಟ್ರ್ ನಿಯರೆಸ್ಟಲ್ಲಿ ಒಂದು ಊಟಕ್ಕೆ ನಿಲ್ಲಿಸ್ತಾರೆ. ಅಲ್ಲಿ ಒಂದು ಸ್ವಲ್ಪ ಒಂದು ಮಸಾಲೆ ಪುರಿ ತೊಗೊಂಡು ತಿಂದೆ. ಮತ್ತು ಅಲ್ಲಿಂದ ನಾನು ಯಡಿಯೂರಿಂದ ಮತ್ತೆ ನಮ್ಮ ಊರಿಗೆ ಹೋಗ್ಬೇಕಾಯ್ತು. ಅದು ಬಸ್ ಮಿಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಸ್ ಕೂಡ ಸಿಕ್ತು ಟೈಮ್ಗೆ, ಮನೆ ಕೂಡ reach ಆದೆ.
Hi, good morning YouTube family, welcome back. ಇವತ್ತು ಸಂಡೇ, ಮತ್ತೆ ಊರಿಗೆ ಬಂದಿದ್ದೀನಿ. ಊರಿಗೆ ಬಂದು ಎಲ್ಲ ಕೆಲಸ ಮುಗಿಸಿ ಇವಾಗ ಟಿಫನ್ ಮಾಡಲಿಕ್ಕೆ ಚಪಾತಿ ಹಿಟ್ಟನ್ನ ಮೆತ್ತಿಟ್ಟಿದ್ದೀನಿ. ಟಿಫನ್ ಮಾಡಬೇಕು. ಚಪಾತಿ ಮಾಡಿ ಸ್ವಲ್ಪ ಟೊಮೆಟೊ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೆಲ್ಲ ಬೇಗ ಮಾಡಿ ಟಿಫನ್ ಮಾಡಿಕೊಂಡು ಸೊ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ಒಂದು ಯೂಟ್ಯೂಬರ್ ಅಂದರೆ ಅವ್ರು ನನ್ನ ಫ್ಯಾಮಿಲಿಯವರೇ, ಅವ್ರು ಯೂಟ್ಯೂಬಲ್ಲಿ ನನಗೆ ಗೊತ್ತಿರಲಿಲ್ಲ, ಅವರಿಂದ ನಾನು ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ ವ್ಲಾಗ್ ಮಾಡೋಕ್ಕೆ. ಅವರು ಮಾಡ್ತಿದ್ದಾರೆ, ನಾನು ಮಾಡೋಣ ಅನ್ನೋ ಥರ ಅಷ್ಟೊಂದು ಏನಿಲ್ಲ, ಮಾಡ್ತಿದ್ದಾರೆ. ಸ್ವಲ್ಪ ಅವ್ರ ಹತ್ರ ಟಿಪ್ಸ್ಗಳು ತಿಳ್ಕೊಂಡು ಮಾಡಿದಂತಹದ್ದು. ಮತ್ತು ನಾನು ಇನ್ಸ್ಪಿರೇಷನ್ ತೊಗೊಂಡಿದ್ದು ಸ್ವಾತಿ ಗೌಡ ಅವ್ರದ್ದು ಇನ್ಸ್ಪಿರೇಷನ್ ತೊಗೊಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಂಥದ್ದು. ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದಂಗೆ ಸುಮಾ ಆಂಟಿಯವರು ಎಕ್ಸ್ಪೈರ್ ಆದರು ಅಂತ ನೋಡಿದೆ. ಸೊ ತುಂಬಾ ಬೇಜಾರಾಯಿತು. ಅವ್ರದ್ದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ ನೋಡ್ಬೋದು. ಬಟ್ ಒಂಥರ ಬೇಜಾರಾಗುತ್ತೆ ಅದು ಮಿಡ್ ನೈಟಲ್ಲಿ ವಿಡಿಯೋ ಮಾಡಿದಂಥದ್ದು. ಏನು ಮಾಡೋಕ್ಕಾಗಲ್ಲ, ಅನ್ಫಾರ್ಚುನೇಟ್ಲಿ ದೇವ್ರು ಕರ್ಸ್ಕೊಂಡಾಗ ಹೋಗಲೇಬೇಕು, ಭೂಮಿಗೆ ಕಳಿಸ್ದಾಗ ಬರಲೇಬೇಕಂತಾರಲ್ಲ ಹಾಗೆ. ಈಗ ಕ್ವಿಕ್ಕಾಗಿ ಟಿಫನ್ ಮಾಡಿ ಕಸ ಗುಡಿಸಿದ, ನೆಲ ಒರೆಸಿದ ಎಲ್ಲ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡಿದಾಯಿತು. ತೋರಿಸ್ಬಿಡ್ತೀನಿ ಒಂದು ಹೆಂಗಿದೆ ನಮ್ಮ ಮನೆ ಇವಾಗ ಅಂತ ನೋಡಿ.
ಕ್ಲೀನ್ ಕ್ಲೀನ್ ಮಾಡಿಟ್ಟಿದ್ದೀನಿ. ಇವಾಗ ಟಿಫನ್ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ, ಯೂಟ್ಯೂಬರ್ ಅವರು ನಮ್ಮ ರಿಲೇಷನ್ನೇ, ಅವರು ತವ್ರ ಮನೆಯಲ್ಲಿ ಇದಿದೆ ತಮ್ಮಂದು ಬೀಗ್ರೂಟ, ಅಂದರೆ ಅನಿ ಅಂತ, ಅನಿಲ್ ಕುಮಾರ್ ಅಂತ ಅವರು ನನ್ನ ರಿಲೇಷನ್ ಕೂಡ. ಅಲ್ಲೋಗಿ ದೇವ್ರ ಕಾರ್ಯ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಮತ್ತೆ ಮನೆಗೆ ಬಂದು ಇದ್ದು ಮಾರ್ನಿಂಗ್ ಮತ್ತು ಬ್ಯಾಂಗ್ಳೂರ್ಗೆ ಹೊರಡಬೇಕು. ನಾನು ಡ್ಯೂಟಿ ಆಬ್ವಿಯಸ್ಲಿ ಹೋಗಲೇಬೇಕು, ಏನು ಮಾಡೋಕ್ಕಾಗಲ್ಲ, ಹೊರಡಬೇಕು. ಬೇಗ ಬೇಗ ಕ್ವಿಕ್ಕಾಗಿ ಟಿಫನ್ ಮಾಡಿಕೊಂಡು ಕ್ವಿಕ್ಕಾಗಿ ಸ್ನಾನ ಮಾಡಿ ರೆಡಿಯಾಗಿ ಹೊರಡೋಣ. ಬೇಗ ಹೋಗಿ ಬೇಗ ಬಂದು ಸ್ವಲ್ಪ ಮಂಗಳವಾರ ಊರ ಹಬ್ಬ ಇರೋದ್ರಿಂದ ಸ್ವಲ್ಪ ತಿಂಡಿಗಳೆಲ್ಲ ತಂಬಿಟ್ಟು ಅದನ್ನೆಲ್ಲ ಮಾಡಿಟ್ಟು ಮತ್ತೆ ನಾನು ಮಾರ್ನಿಂಗು ಡ್ಯೂಟಿಗೆ ಜಾಯ್ನ್ ಆಗಿ ಮತ್ತೆ ಈವ್ನಿಂಗು ಮತ್ತೆ ಊರಿಗೆ ಬರಬೇಕು. ಸ್ಟ್ರಗಲ್ ಗುರು, ಸ್ಟ್ರಗಲು ತಲೆ ಗುರ್ರ ಅನ್ನತ್ತೆ ನಂಗೆ ನೆನೆಸ್ಕೊಂಡ್ರೆ. ಏನೂ ಮಾಡೋಕ್ಕಾಗಲ್ಲ, ಇರೋಳು ಒಬ್ಬಳೇ ಸೊಸೆ, ನಾನೇ ಮಾಡಬೇಕು. ಹಾಗಾಗಿ ಮಾಡುವ ಅಲ್ವಾ? ಯಾರ್ಯಾರು ಒಬ್ಬಳೇ ಸೊಸೆ ಕಮೆಂಟ್ ಮಾಡಿ ನೋಡೋಣ, ಗೊತ್ತಾಗುತ್ತೆ ನಂತರ ಯಾರ್ಯಾರೆಲ್ಲ. ಕ್ವಿಕ್ಕಾಗಿ ಮಾತಾಡೋದೆಲ್ಲ ಬೇಡ, ಜಾಸ್ತಿ ಬೇಗ ಬೇಗ ಕೆಲಸ ಮಾಡಿ ಪ್ರಿಪೇರ್ ಆಗಿ. ಮೊಬೈಲ್ ಫುಲ್ ಸ್ಟೋರೇಜ್ ಆಗಿಬಿಟ್ಟಿದೆ, ಅದಕ್ಕೆ ವೀಡಿಯೋ ಕಟ್ಟಬಲ್ ಕಟ್ಟಬಲ್ ಆಗ್ತಾಗಿ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಬನ್ನಿ ಕ್ವಿಕ್ಕಾಗಿ ರೆಡಿ ಆಗೋಣ. ಹಾಯ್, ಫುಲ್ ರೆಡಿ ಆಗಿದಾಯಿತು. ಈ ಥರ ಸಿಂಪಲ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಸೊ ಪಾಪು ಕೂಡ ರೆಡಿಯಾಗಿದ್ದಾನೆ, ಅಲ್ಲಿ ಕಾಣ್ತಾ ಇದ್ದಾನೆ. ಅವನಿಗೂ ಫಾರ್ಮಲ್ ಡ್ರೆಸ್ ಹಾಕಿದ್ದೀನಿ. ಇವಾಗ ಹೊರಡಬೇಕು, ನನ್ನ ಮಾವನ ಗಾಡೀಲಿ ಹೊರಡ್ತಾ ಇದ್ದೀನಿ. ಸೊ ಸಿಂಪಲ್ ಲುಕ್ಕಿಂಗ್. ಅವನು ತೋರಿಸ್ತೀನಿ ಆ ಥರ ಇದ್ದಾನೆ. ಅಪ್ಪೋ ಇಲ್ಲಿ ನಿನ್ನ ಡ್ರೆಸ್ ತೋರ್ಸು ಹೆಂಗೈತೆ? ವಾ ಸೂಪರ್. ಬನ್ನಿ, ಟೈಮ್ ಆಗೋಗಿದೆ, ಹೋಗಿ ಅಲ್ಲಿ ಕಂಟಿನ್ಯೂಷನ್.
ಎಲ್ಲ ಕ್ವಿಕ್ಕಾಗಿ ರೆಡಿ ಆಗಿಬಿಟ್ಟು ನಾನು ಹಂಗೆ ಕೂಡ ಫಂಕ್ಷನ್ಗೆ ಅಂತ ಹೇಳಿದ್ನಲ್ಲ, ಫಂಕ್ಷನ್ ಕೂಡ ಹೊರಟಾಯಿತು. ಹೊರಟು ಒಂದು ಸ್ಟೇಜ್ ಮೇಲೆ ಆಗಲೇ ಹುಡುಗ ಹುಡುಗಿ ನಿಂತಿದ್ರು. ಹೋಗಿ ಒಂದು ಫೋಟೋಸ್ ತೆಗೆಸ್ಕೊಬಂದು ಕೆಳಗಡೆ ಬರ್ತಾಯಿದ್ವಿ. ಸೊ ನನ್ನ ಮಗ ನೋಡಿ ಎಲ್ಲಿ ಹೋದರೂ ಸುಮ್ಮನೆ ಇರಲ್ಲ ಅಂತಲೇ ತರಲೆ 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 ತಿಮ್ಮ ಆಗಿಬಿಟ್ಟಿದ್ದಾನೆ. ಆ ಕಡೆ ಇರೋದು ನಮ್ಮ ಅಕ್ಕ, ಅಂದರೆ ನನ್ನ ಅಪ್ಪನ ತಂಗಿ, ಈ ಕಡೆ ಇರೋ ಅವ್ರ ಮಗಳು, ಆ ಕಡೆ ಇರೋ ನನ್ನ ತಾತ ಅಂದರೆ ನನ್ನ ಅಮ್ಮನ ಅಪ್ಪ. ಹಾಗಾಗಿ ಅವ್ರ ಜೊತೆ ಒಂದು ಹಂಗೆ ಒಂದು ಸೆಲ್ಫಿ ಫೋಟೋ ತೊಗೊಳ್ಳೋಣ ಅಂತ ಸೆಲ್ಫಿ ತೊಗೊತಾ ಇದ್ವಿ. ಬಟ್ ಇವ್ರು ನನಗೆ ಚಿಕ್ಕಪ್ಪ ಅಂತ ಆಗಬೇಕು, ಬಟ್ ಏನು ಮಾಡೋಕ್ಕಾಗಲ್ಲ, ಏಜ್ ಅವರು ಸ್ವಲ್ಪ ದೊಡ್ಡವರು, ಈ ಮದುವೆ ಆಗಿದ್ದಾರೆ, ಚೆನ್ನಾಗಿರಲಿ ಅಂತ ಆಶಯಿಸ್ತೀನಿ. ಇವ್ರು ಬಂದು ಒಂದು ಯೂಟ್ಯೂಬರ್ ಅವರ ತಮ್ಮ, ಮಿಡ್ಲ್ ಕ್ಲಾಸ್ ಲೈಫ್ ಸ್ಟೈಲ್ ಅನ್ನೋ ಚಾನಲ್ ಇದೆ ಅವ್ರದ್ದು ಕೂಡ. ಅವರು ಇವಾಗ ಯೂಟ್ಯೂಬ್ ಸ್ಟಾಪ್ ಮಾಡಿದ್ದೀನಿ ಅಂತ ಹೇಳಿದ್ರು. ಯಾಕೆ ಸ್ಟಾಪ್ ಮಾಡಿದ್ದೀರಾ, ರನ್ ಮಾಡಿ ಅಂತಲೂ ಕೂಡ ಹೇಳ್ತಾ ಇದ್ದೆ. ಸೊ ಅವ್ರ ತಮ್ಮ ಅವ್ರು ಬಂದು ನನಗೆ ರಿಲೇಟಿವ್ ಆಗಬೇಕು, ಅಂದರೆ ನನ್ನ ತಂದೆಯ ಕಡೆ ರಿಲೇಟಿವು. ನನಗೂ ಗೊತ್ತಿರಲಿಲ್ಲ, ಅವ್ರನ್ನಾದರೆ ಶೇರ್ ಮಾಡೋದಾಗಲೇ ನನಗೆ ಗೊತ್ತಾಗಿದ್ದು ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಮ್ಮ ಅಂತ. ಹೌದಾ ಸರಿ ಓಕೆ ಅಂತ ಅಂದು ನಾನು ಸುಮ್ಮನಾದೆ. ಅವ್ರ ಹತ್ರ ಒಂದು ಸ್ವಲ್ಪ ಟಿಪ್ಸ್ ಎಲ್ಲ ತಿಳ್ಕೊಂಡು ನಾನು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಝೀರೋ ನಾಲೆಡ್ಜಿಂದ ಸ್ವಲ್ಪ ಯಾರಾದ್ರು ಟಿಪ್ಸ್ ತಿಳ್ಕೊಂಡ್ರೆ ಒಳ್ಳೇದು ಅಂತ. ಸೊ ಮನೆಗೆ ದೇವ್ರನ್ನೆಲ್ಲ ಕಳಿಸಿದ್ರು. ಸೊ ಆಲ್ರೆಡಿ ಆಂಜನೇಯನ ಕರೆಸಿ ಅದನ್ನು ರಿಟರ್ನ್ ಕಳಿಸ್ಬಿಟ್ಟಿದ್ರು, ನಾನ್ ವೆಜ್ ಆಗಿರೋದ್ರಿಂದ. ಸೊ ಮನೆ ರಂಗನಾಥ ಸ್ವಾಮಿ ಅದೆಲ್ಲ ಅವ್ರು ಕೂಡ ಕರೆಸಿ ಪೂಜೆ ಕೂಡ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು ಅಲಂಕಾರ ಎಲ್ಲ, ತುಂಬಾ ಚೆನ್ನಾಗಿ ಪೂಜೆ ಕೂಡ ಮಾಡಿಸಿದ್ರು. ನಾನು ಅದನ್ನು ನೋಡಿಕೊಂಡು ತುಂಬ ವರ್ಷಗಳಾದಮೇಲೆ ಅವ್ರ ಮನೆಗೆ ಬಂದಿದ್ದೆ. ಸೊ ಅದನ್ನೆಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಫ್ಯಾಮಿಲಿ ಕೊಟ್ಟ ಜೊತೆ ಸ್ವಲ್ಪ ಟೈಮೆಲ್ಲ ಸ್ಪೆಂಡ್ ಮಾಡ್ಕೊಂಡು ಆದಮೇಲೆ ಊಟಕ್ಕೆ ಅಂತ ಹೊರಟಿದ್ವಿ. ಊಟ ಎಲ್ಲ ಮಾಡಿಕೊಂಡು, ಸೊ ನನ್ನ ಮಗ ಇದ್ರ ಜೊತೆ ಆಟ ಆಡ್ತಾಯಿದ್ದ. ಸ್ವಲ್ಪ ಹೂವು ಹಾಕೋದು ಆ ಥರ ಎಲ್ಲ ಕಪಿ ಚೇಷ್ಟೆಗಳು ಮಾಡ್ತಾಯಿದ್ದ. ನನ್ಗೆ ನೋಡಿ ಈ ಥರ ಕಾಯಿ ಎಲ್ಲ ತಿನ್ನೋದು ನನ್ನ ಮಗ ಅಂತೂ.
ಒಂದು ಯೂಟ್ಯೂಬರ್ ಮನೆ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ ಅಂತ. ಇವರೇ ಆಶಾಕ. ಆಲ್ಮೋಸ್ಟ್ ಎಲ್ಲಾ ವಿಡಿಯೋದಲ್ಲೂ ನೋಡಿರ್ತೀರ. ಇವರು ಮಿಡಲ್ ಕ್ಲಾಸ್ ಫ್ಯಾಮಿಲಿ ತಾನೆ? Middle class family life style blog ಅಲ್ಲಿ ಇರ್ತಾರೆ. ಬಟ್ ವಿಡಿಯೋ ಸ್ಟಾಪ್ ಮಾಡಿದ್ದಾರೆ, ಬಟ್ ವಿಡಿಯೋ ಕಂಟಿನ್ಯೂಷನ್ ಮಾಡ್ತಾರೆ. ಸೊ ಇವತ್ತು ಫುಲ್ ಎಂಜಾಯ್ ಮಾಡಿದ್ದೀವಿ. Thank you so much. Please support ಮಾಡಿ ನನಗೂ ಕೂಡ, ಹಂಗೆ ಆಶಾ ಅವ್ರಿಗೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ಟ್ಯಾಗ್ ಮಾಡಿ, ಸರ್ಚ್ ಮಾಡಿ. Thank you.
ಅದಾದಮೇಲೆ ಊರಿಗೆ ಬಂದು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಬೇಕಾಯ್ತು. ಯಾಕೆಂದರೆ ಗ್ರಾಮ ದೇವತೆ 3 ದಿನದಿಂದ ಸ್ಟಾರ್ಟ್ ಪೂಜೆ ಆಗುತ್ತೆ, ಊರು ಗ್ರಾಮ ದೇವತೆ ಹಬ್ಬ ಅಂದ್ಬಿಟ್ಟು. ಹಾಗಾಗಿ ಮೊಸರನ್ನ, ಅವರೆಕಾಳು ಮತ್ತು ತಂಬಿಟ್ಟು ಅದನ್ನೆಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕಾಗುತ್ತೆ. ಇದು ಮೊದಲನೇ ದಿನ, ಗ್ರಾಮ ದೇವತೆ ದೇವಿಯ ಮೊದಲನೇ ದಿನ ಹಬ್ಬ ಆಗಿರೋದ್ರಿಂದ ಈ ಥರ ಎಲ್ಲ ಪೂಜೆಗಳು ಮಾಡ್ತಾ ಇರ್ತಾರೆ. ಸೊ ನಾನು 3 ವರ್ಷದಿಂದ ಇದೇ ಥರ ಮಾಡ್ಕೊಂಡು ಬರ್ತಾ ಇದ್ದೀನಿ. ಜಾಸ್ತಿ ಯಾವತ್ತೂ ಹಬ್ಬಗಳ ಟೈಮಲ್ಲಿ ನಾನು ಜಾಸ್ತಿ ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾ ಇರಲಿಲ್ಲ. ಸೊ ಇವಾಗ ನಾನು ಹೋಗಿದ್ದೀನಿ. ಸೊ ಮನೆ ಸೊಸೆ ಆದಮೇಲೆ ಆದಷ್ಟು ರೆಸ್ಪಾನ್ಸಿಬಲ್ ನಾನು ತೊಗೋಬೇಕಾಗತ್ತೆ. ಹಾಗಾಗಿ ಈ ಥರ ಕೂಡ ಮಾಡ್ತಾ ಹೋದ ವರ್ಷ ವರ್ಷ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಯಾರ್ಯಾರಿಂದ ನನ್ನ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಯಾರು ಸಹ ಬೆಲ್ ಐಕನ್ನ ಪ್ರೆಸ್ ಮಾಡ್ದಲ್ಲ ಮಾತ್ರ ಇರಬೇಡಿ. ನನ್ನ ಮಗನ ತುಂಟಾಟ ಮಾತ್ರ ಎಲ್ಲೂ ಸುಮ್ಮನೆ ಇರ್ತಾ ಇರಲಿಲ್ಲ, ತುಂಬ ತುಂಟ ಮಾಡ್ತಿದ್ದೆ.